ಟ್ರಯಲ್ ಮಾಡಿ ನಾನು ನೋಡೋಣ ಅಂದು ಈ ಥರ ಮಾಡಿ
ಹ್ಞೂ ಹೋ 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 ಅಂದರೆ ಸೌತೆ ಬೆಡ್ಡಿಗೆ ನೀವು ಹಂಗೆ ಸಸ್ಯ ಹಚ್ಚಿದಿರಿ.
ಒಂದು ಬೆಡ್ ಒಂದು ಗುಣಿ ಬಿಟ್ಟು ಒಂದು ಗುಣಿ ಹಚ್ಚಿತ್ತು ರೀ.
ಹಾಂ ಹಾಂ ಹಾಂ
ಒಂದು 1200 ಸಸಿ ಹೋಗ್ಯಾವ್ರಿ.
ಹಾಂ ಸರ್. ಸೊ ನೋಡ್ಬೋದು ಎಷ್ಟು ಶಿಸ್ತು, ಒಬ್ಬ ಮನುಷ್ಯನ ಎದೆ ಮಟ್ಟನೂ ಬೆಳೆದತ್ತೆ ಇದು.
ಭಾಳ ಆತ್ರಿ. ಹ್ಞೂ, ಇದು ಕಟ್ಲಿಲ್ದಂಗೆ ಇದ್ರೆ ಹೆಂಗೆ ಆಕತ್ರಿ ಸರ?
ಹಾಂ ರೀ. ಅಂದರೆ ಇದಕ್ಕೆಲ್ಲ ನಾವು ಮಾಡೋಂಥ ಅಂದರೆ ನೀವು ಸ್ಟಾರ್ಟಿಂಗ್ ಏನು ಇದು ಬೆಡ್ ಮಾಡೋಕೆ ಅದಕ್ಕೆಲ್ಲ ಎಕ್ಸ್ಪೆನ್ಸ್ ಮಾಡಿದ್ರಿ, ಖರ್ಚು ಮಾಡಿದ್ರಿ, ಸ್ವಲ್ಪ ನಿಮಗೆ ಅಮೌಂಟ್ ಅದರಲ್ಲಿ ಸ್ವಲ್ಪ ಉಳಿತಾಯ ಕಮ್ಮಿ ಆಗಿತ್ತು, ಜಾಸ್ತಿ ಲೇಬರ್ಸ್ಗಳು ಅದೆಲ್ಲ ಹೋಗಿ.
ಮಾಡಿ ಹ್ಞೂ ಖರ್ಚು ಮಾಡಿದ್ರು ಅವರು. ಹ್ಞೂ ಹ್ಞೂ ರೀ,
ಸೊ ಈಗ ನೀವೇನು ಮಾಡಿದಿರಿ, ಮತ್ತೆ ಟೊಮೆಟೊ ಸಸಿ ತಂದು ಹಚ್ಚಿರೋದಕ್ಕೆ ಒಂದು ಮ್ಯಾಚ್ ಆಗೈತಿ ಈಗ.
ಅದರಲ್ಲೇ ನಾವು ಹಾಂ ಮ್ಯಾಚ್ ಆಗೈತೆ.
ಹಾಂ, ಅಂದರೆ ನಾವು ಯಾವುದೇ ಥರ ಆಗಲಿ ಒಂದು ಭೂಮಿ ಬಳಕೆನ ಈ ಥರ ಮಾಡ್ಕೋಬೇಕು. ಎರಡೆರಡು ಬೆಳೆ ಎರಡೆರಡು ಕ್ರಾಪ್ಗಳು ಮಾಡ್ಕೊಂಡ್ರೆ ರೈತರಿಗೆ ಒಂದು ಅನುಕೂಲ, ಒಂದ್ರಾಗಲ್ಲ ಅಂದ್ರೆ ಒಂದ್ರಾಗಾರ ಆಯಿತು, ಉಳಿತೈತೆ.
ಹೌದು ರೀ. ಹ್ಞೂ ಹ್ಞೂ ರೀ. ಒಟ್ಟು ಉತ್ಪನ್ನ ಒಂದ್ರಾಗ ಇಲ್ಲದ್ರೆ ಒಂದ್ರ ತಳ ಇದಾಕೈತಿ, ಉಳಿತೈತಿ.
ಹಾಂ ಸರ್. ಸರ್ ನಮಸ್ತೆ ಸರ್, ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ.
ನಮಸ್ತೆ. ಹ್ಞೂ
ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ಸ್ವಲ್ಪ ನಿಮ್ಮದು ಪರಿಚಯ ಮಾಡಿಕೊಡಿ ಸರ್.
ಶಿವಪ್ಪ ಮಾದೇವಪ್ಪ ಅಂಗಡಿ ರೀ.
ಹಾಂ ಸರ್. ಹಾಂ ಸರ್. ಅಂಗಡಿ ಶಿವಪ್ಪ ಮಾದೇವಪ್ಪ ಅಂಗಡಿ.
ಹ್ಞೂ
ಹಾಂ ಸರ್. ಸರ್, ಈಗ ನೀವು ಏನು ಇಲ್ಲಿ ಟೊಮೆಟೊ ಬೆಳೆದಿದ್ದೀರಲ್ಲ, ಸುಮಾರು ಎಷ್ಟು ವರ್ಷದಿಂದ ಈ ತರಕಾರಿ ಬೆಳೆಗಳನ್ನ ನೀವು ಬೆಳ್ಕೊಂಬರ್ತಾ ಇದ್ದೀರಿ?
ಹ್ಞೂ ಸರ್, ಇದೇ ಫಸ್ಟ್ ವರ್ಷ ರೀ.
ಇದೇ ಫಸ್ಟ್ನೇ ವರ್ಷ.
ಹ್ಞೂ ಎಲ್ಲ ಮೆಕ್ಕೆಜೋಳ ಅವು ಸೂರ್ಯಪಾನ ಅವನ್ನೆಲ್ಲ ಹಾಕ್ತಿದ್ವಿ ರೀ.
ಹ್ಞೂ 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 ಹಾಂ ಸರ್.
ಹ್ಞೂ
ಮೆಕ್ಕೆಜೋಳ, ಸೂರ್ಯಪಾನ ಅದನ್ನೆಲ್ಲ ಬೆಳೀತಾ ಇದ್ರಿ ಸರ್. ಏನು ಸರ್ ವಿಶೇಷ ನಿಮ್ಮದು? ಬಳ್ಳಿ ಎಲ್ಲ ತುಂಬ ಚೆನ್ನಾಗಿ ಬಂದತೆ, ಒಳ್ಳೆ ದೊಡ್ಡ ಮಟ್ಟದಾಗ ಬೆಳೆಸಿದ್ದೀರಿ. ಎಲ್ಲ ಭೂಮಿ ಸಿದ್ಧತೆ ಎಲ್ಲ ಯಾವ್ಯಾವ ಥರ ಮಾಡ್ಕೊಂಡಿದ್ರಿ?
ಎಲ್ಲ ಗೊಬ್ಬರ ರೀ ಸರ, ಕಂಪ್ನಿಯವ್ರ ಅಭಿಪ್ರಾಯ ಕೊಟ್ಟಂಗೆ ಮಾಡ್ಯಾನ ರೀ.
ಹಾಂ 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 ಸರ್.
ಅವ್ರು ಹೇಳ್ದಂಗೆ ಕಳೆ ಗಿಳೆ ಎಲ್ಲ ಸ್ವಚ್ಛತೆ ಇಟ್ಕೊಂಡಾರಿ.
ಹಾಂ ರೀ. ಹಾಂ ಹಾಂ ಸರ್. ಸರ್, ಅಂದರೆ ಈ ಒಂದು ಟೊಮೆಟೊ ಬೀಜ ಯಾವುದು ತಳಿದು?
ಇದು ಶುಭಮ್ ಅಂತ ರೀ.
ಶುಭಮ್.
ಹ್ಞೂ
ಹಾಂ ಸರ್, ಶುಭಮ್ ಅಂತ ತಳಿ.
ಸೀಡ್ಸ್.
ಹಾಂ ಸರ್. ಸೊ ಇದು ಹಚ್ಚುವಾಗ ನೀವು ಬೆಡ್ಡೆಲ್ಲ ಯಾವ ಥರ ತಯಾರು ಮಾಡ್ಕೊಂಡ್ರಿ? ಬೆಡ್ಡಿಗೆ ಏನಾದರೂ ಸ್ಪೆಷಲ್ ಆಗಿ ಏನಾದ್ರು ತಿಪ್ಪೆ ಗೊಬ್ಬರ ಏನಾದರೂ?
ಹ್ಞೂ ಫಸ್ಟಿಗೆನ ಸರ, ಫಸ್ಟ್ ಇದು ಬೆಡ್ ಮಾಡೋ ಮಿಷನ್ ಐತಿ.
ಹಾಂ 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 ಹಾಂ
ಇದು ಸೌತಿ, ಮಿಡಿ ಸೌತಿ ಅಂತ ಬರ್ತೈತೆ ನೋಡಿರಿ.
ಹಾಂ, ಮಿಡಿ ಸೌತಿ. ಹಾಂ ರೀ.
ಆ ಕಂಪ್ನಿಯವ್ರು ಮಾಡಿದ್ರಿ ಇದನ್ನು. ಸೌತಿ ಹಾಕಿದ್ರಿ ಮಳೆಗಾಲದಾಗ.
ಹಾಂ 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 ರೀ.
ಮಳೆಗಾಲ ಆಗಸ್ಟ್ ತಿಂಗಳಿಗೆ ಮುಗೀತು ರೀ ಇದು. ಅದನ್ನು ತಕ್ಕೊಂಡು ಹಂಗೆ ನಾನು ಟೆಸ್ಟ್ ಮಾಡೋಕ್ಕಾಗಿ ಅರ್ಧ ಅವ್ರ ಮೆಣಸು ಹಚ್ಚಿದ್ರಿ, ಅರ್ಧ ಟೊಮಾಟಿ ಮಾಡ್ಕೊಂಡು ನಂದಿದೆ, ನಾವು ವೈಯಕ್ತಿಕ ಮಾಡ್ಕೊಂಡೇನಿ ರೀ.
ಹ್ಞೂ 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 ಆ ಸೌತಿದು ತೆಗೆದು ನೀವು ಅದಕ್ಕೆ ಹಂಗೆ ಅದೇ ಬೆಡ್ಡಿಗೆ ಇದನ್ನ ಹಚ್ಚಿದ್ದೀರಿ.
ಅದು ಕಂಪ್ನಿ ಇದು. ಅದಕ್ಕೆ ಅದ ಗುಣಿಗೆ ನಾವು ಗೂಟ್ ಇದ್ವಲ್ರಿ ಸರ, ಹಂಗೆ ಮತ್ತು ಈ ಮಳೆ ಹೇಳೋಕ್ಕಾಗೋದಿಲ್ಲ ರೀ, ಯಾವ ಹೊತ್ನಾಗ ಯಾವ ಥರ ಬರುತ್ತೆ, ದೊಡ್ಡ ಮಳೆ ಹೊಡೆದು ಎಲ್ಲ ಚಾಪೆ ಆಗ್ತೈತೆ ಅಂದು ಟ್ರಯಲ್ ಮಾಡಿ ನಾನು ನೋಡೋಣ ಅಂದು ಈ ಥರ ಮಾಡಿ
ಹಾಂ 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 ಹ್ಞೂ ಹೋ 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 ಅಂದರೆ ಸೌತೆ ಬೆಡ್ಡಿಗೆ ನೀವು ಹಂಗೆ ಸಸ್ಯ ಹಚ್ಚಿದ್ದೀರಿ.
ಒಂದು ಬೆಡ್ ಒಂದು ಗುಣಿ ಬಿಟ್ಟು ಒಂದು ಗುಣಿ ಹಚ್ಚಿತ್ತು ರೀ.
ಹಾಂ ಹಾಂ ಹಾಂ
ಒಂದು 1200 ಸಸಿ ಹೋಗ್ಯಾವ್ರಿ.
ಹಾಂ ಸರ್. ಸರ್, ನೀವು ಹೇಳಿದ್ರಿ ಶುಭಮ್ಮ ಅಂತಂದೇಳಿ ಇದನ್ನ ಸಸಿ ಹಚ್ಚಿರೋದಂತ.
ಹ್ಞೂ
ಸೊ ಇವತ್ತೇನು ಈ ಕಾಯಿ ಬಂದಿದೆಯಲ್ಲ, ಈ ಸಸ್ಯ ಹಚ್ಚಿದ್ಮೇಲೆ ಎಷ್ಟು ದಿನಕ್ಕೆ ಇದು ಕಾಯಿ ಸ್ಟಾರ್ಟ್ ಆಯ್ತು ಸರ್?
ಹ್ಞೂ ಈಗ ಆಗಸ್ಟ್ 5ಕ್ಕೆ 2 ತಿಂಗಳದ 5-10 ದಿವಸ ಆತು ನೋಡ್ರಿ ಇವತ್ತಿಗೆ. ಆಗಸ್ಟ್ ತಿಂಗಳ ಹಚ್ಚಿದ್ದು, ಆಗಸ್ಟ್ 5 ತಿಂಗಳ 9ನೇ ತಿಂಗಳ ಹಚ್ಚಿದ್ರಿ.
ಹಾಂ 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 ಒಟ್ಟಿಗೆ ಇಲ್ಲಿ ಒಂದು 2 ತಿಂಗಳು ಸಸಿ.
60 60 ದಿವ್ಸ ಮ್ಯಾಗ ಆತು ರೀ, 2 ತಿಂಗಳ ಮ್ಯಾಗ ಆಗೈತೆ ರೀ.
60 ದಿವಸದ ಮೇಲೆ ಆಗೈತೆ ಸರ್.
ಹ್ಞೂ,
ಇಲ್ಲ ಇಳುವರಿ ಎಲ್ಲ ಬಂದಿರೋದು ನೋಡಿದ್ರೆ ಒಳ್ಳೆ ಚೆನ್ನಾಗಿ ಕಾಯಿ ಎಲ್ಲ ಚೆನ್ನಾಗಿ ಬಂದತೆ.
ಸೆಟ್ಟಿಂಗ್ ಐತೆ ರೀ ಸರ್.
ಹಾಂ, ಕಾಯಿನೂ ಚೆನ್ನಾಗಿ ಸೆಟ್ ಆಗೈತಲ್ಲಯ್ಯ.
ಹ್ಞೂ,
ಸೊ ನೋಡ್ಬೋದು ಎಷ್ಟು ಶಿಸ್ತು, ಒಬ್ಬ ಮನುಷ್ಯನ ಎದೆ ಮಟ್ಟನೂ ಬೆಳೆದತ್ತೆ ಇದು.
ಭಾಳ ಆತು ರೀ. ಹ್ಞೂ, ಇದು ಕಟ್ಲಿಲ್ದಂಗೆ ಇದ್ರೆ ಹೆಂಗೆ ಆಕತ್ರಿ ಸರ, ಅಲ್ಲೇ ಅಡಿಕೆ ನೆಲದ ಮ್ಯಾಗಲ ಹೊಕ್ಕೋತ್ರಿ.
ಹಾಂ ರೀ. ಅಂದರೆ ಇದಕ್ಕೆಲ್ಲ ನಾವು ಮಾಡುವಂಥ. ಹಾಂ ರೀ.
ಆಮ್ಯಾಗ ದೊಡ್ಡ ಮಳೆ ಹೊಡಿತಪ್ಪ ಅಂದ ಒಳಗೆಲ್ಲ ಹುಳು ಕಾಯಿ ಬಿಡ್ತೈತೆ ರೀ, ಆಮ್ಯಾಗ ಕೆಡ್ತೈತಿ ರೀ ಕಾಯಿ.
ಹ್ಞೂ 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 ಹ್ಞೂ.
ಇದು ಇಳುವರಿ ಒಟ್ಟು ಚೆನ್ನಾಗಿ ನೋಡೋಣ ನಾವು ಯಾರು ಬೀಜ ಎಲ್ಲ ನರ್ಸರಿ ಫಾರ್ಮ್ನಾಗ ತಗೊಂಬಂದ್ವಿ.
ಸೊ ಬೀಜ ಎಲ್ಲ ಎಲ್ಲಿಂದ ತಂದಿದ್ರಿ?
ಸಸಿ ರೀ ಅದು, ಸಸಿ ರೀ.
ಹಾಂ, ಇಲ್ಲೇ ಸಸಿನೇ ತರಿಸಿದ್ರಾ?
ಹ್ಞೂ, ಶುಭಮ್
ಹಾಂ ಹಾಂ ಹಾಂ, ಶುಭಮ್ ಅಂತ. ಹಾಂ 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 ಸರ್. ಸರ್, ಇದಕ್ಕಿಂತ ಮುಂಚೆ ಯಾವುದಾದ್ರೂ ಟೊಮೆಟೊ ಬೆಳೆದಿದ್ರಾ?
ಇದಪ್ಪ ಅಂದ್ರೆ ಬೆಳೆದಿದ್ದೀವಿ ರೀ, ಈ ಥರ ಆಗಿದ್ದಿಲ್ಲ ರೀ ಅದು ನಮ್ಮ ಬೆಳೆದಿಲ್ಲ ರೀ.
ಇಷ್ಟು ಮಟ್ಟ ದೊಡ್ಡ ಮಟ್ಟ ಬೆಳೆದದ್ದಲ್ಲ.
ಹಂಗೆ ನನ್ನ ಹಿಂಗೆಲ್ಲ ಮಾಡಿದ್ದಿಲ್ಲ ರೀ, ಹಂಗೆ ನನ್ನ ಭೂಮಿ ಮ್ಯಾಗ ಬಿಟ್ಟಿದ್ದೆ.
ಹಾಂ ರೀ. ಹಾಂ ಹಾಂ, ಒಟ್ಟು ಹಿಂಗೆ ದಾರ ಕಟ್ಟಿ ಎಲ್ಲ ಮಾಡಿಲ್ಲ.
ಆಮ್ಯಾಗ ಅದು ರೇಟ್ ಚೆನ್ನಾಗಿ ಸಿಗ್ಲಿಲ್ಲ ರೀ. ಬರೀ 50 ಬಾಕ್ಸ್, 50 ರೂಪಾಯಿ 60 ರೂಪಾಯಿ ಬಾಕ್ಸ್ ಆತು ರೀ.
ಹಾಂ ಹಾಂ ಹಾಂ.
ಎಲ್ಲ ರೋಟ್ ಹೊಡಿಸಿ ಹೊಲ ಹೊಡಿಸಿ
ಹ್ಞೂ, ಅಂದರೆ ರೇಟ್ ಕಮ್ಮಿ ಆಯ್ತು ಅಂದ್ರೆ ಸ್ವಲ್ಪ ತೊಂದರೆ ಆಕತ್ತೆ.
ಕಮ್ಮಿ ಆಗ್ಬಿಡ್ತು ರೀ. ಹ್ಞೂ,
ಹಾಂ ರೀ. ಸೊ ಈಗೆಲ್ಲ ಪ್ರೆಸೆಂಟ್ ಏನು ರೇಟ್ ಇದೆ ಸರ್ ಟೊಮೆಟೊ?
ಈಗ 700 710 ಹಿಂಗೆ ಮಾರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ನೀವೇನು ಇಲ್ಲಿ ಹಾಕಿದ್ದೀರಲ್ಲ ಟೊಮೆಟೊನ, ಇದು ಎಷ್ಟು ಜಾಗದಾಗ ಐತೆ?
ಹ್ಞೂ,
ಒಂದು ಅರ್ಧ ಎಕರೆ ಐತಾ, ಮುಕ್ಕಾಲು ಎಕರೆ ಐತಾ?
ಒಂದು ಅರ್ಧ ಎಕರೆ ಕಮ್ಮಿ ಆಕತ್ರಿ. ಇನ್ನು 20 ಗುಂಟೆ ಮ್ಯಾಗ ಐತ್ರಿ ಸರ್.
ಅರ್ಧ ಹಾಂ, 20 ಗುಂಟೆ, 20 ಗುಂಟೆ ಮೇಲೆ ಐತೆ.
ಹ್ಞೂ, ಆಯ್ತು. ಅದು ಇದು ಅದು ಸೇರಿ ಎಲ್ಲ ಒಂದು 3/4 ಎಕರೆ ರೀ. ಇದು 1 ಎಕರೆ 17 ಗುಂಟೆದ ಮ್ಯಾಗ ಒಟ್ಟು ತೊಗೊಂಬಡಿ ಇದು ಮಾಡ್ಯಾನ ರೀ ಸೌತಿನ.
ಹ್ಞೂ
ಇದು ಓಟು ಇದು 3/4 ಎಕರೆ ರೀ.
ಹ್ಞೂ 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 ಹ್ಞೂ. ಸರ್, ಮತ್ತೆ ಇದಕ್ಕೆ ನೀವೇನಾದರೂ ಟಾನಿಕ್ಕು ಆ ಥರ ಏನಾದರೂ ಸ್ಪ್ರೇ ಮಾಡಿದ್ರಾ?
ಹ್ಞೂ, ಸ್ಪ್ರೇ ಮಾಡೇವ್ರಿ.
ಯಾವ ಟಾನಿಕ್ ಕುಡಿದಿದ್ರಿ?
ಅವು ಈ ಕಂಪ್ನ್ಯಾಗ ಕೊಟ್ಟಿದ್ರಿ, ಅದು ಸೌತಿ ಕಂಪ್ನಿ ಮಾಡಿದ್ರಿ ಫಸ್ಟ್ ಮಳೆಗಾಲಲ್ಲೇ.
ಯಾವ ಕಂಪ್ನಿಯವರು? ಹಾಂ ಹಾಂ, ಆ ಸೌತಿ ಕೊಟ್ಟಿರೋ ಟೊಮೆಟೊ ಇದು ಇದಕ್ಕೆ ಟೊಮೆಟೊ ಹೊಡೆದಿರಿ.
ಇದಕ್ಕೆ ಅವ ಯೂಸ ಮಾಡ್ಕ್ಯಂತ ಅದಾನ ರೀ. ಇಪ್ಪತ್ತು ಇನ್ನೊಮ್ಮೆ ಲಾಸ್ಟ್ ಕೊರಾಜೆನ್ ಅಂತ ಹೊಡಿಬೇಕ್ರಿ ಒಂದು. ಈ ಕಾಯಿ ಅಷ್ಟು ಹಂಗೆ ಆಗ್ತತಲ್ರಿ.
ಹ್ಞೂ ಹ್ಞೂ. ಕಾಯಿ ಸೆಟ್ಟಿಂಗ್ ಆದ್ಮೇಲೆ.
ಈ ಪಟ್ ಆ ಥರ ಅದ ಈ ಪಟ್ ಮ್ಯಾಗಲೆ ಏನು ಕುಳುಕು ಪುಳುಕು ಆಗಲಿಲ್ಲ, ಕೊರಾಜೆನ್ ಒಂದು ಸೆಟ್ ಮಾಡಿಬಿಟ್ರೆ ಚೆನ್ನಾಗಿ ಆಕತಿ.
ಹಾಂ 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 ಸರ್. ಸರ್, ಈಗ ನೀವೇ ಸೌತೆಕಾಯಿ ಬೆಡ್ಡಿಗೆ ಇದನ್ನ ಸಸ್ಯ ಹಚ್ಚಿದ್ರಿ ಅಂತಂತ ಹೇಳಿದ್ರಿ.
ಹ್ಞೂ, ಹಾಂ, ಇದ ಹತ್ರ ಆಮ್ಯಾಕ ಟ್ರಿಪ್ಪು ಅದ್ರ ಅವರ ಮಾಡಿದ್ರಿ ಎಲ್ಲ ಅವ್ರದ ಮೇಂಟೆ 1,09,000 10,000 ರೂಪಾಯಿ ಆಗೈತೆ ರೀ ಸೌತಿದು.
ಹ್ಞೂ. ಹಾಂ ಹಾಂ
ಲೇಬರ್ ಹೊರ್ತು ಭಾಳ ಬಂದ್ಬಿಡ್ತ್ರಿ.
ಹಾಂ
ಹಂಗಾಗಿ 58,000 ರೂಪಾಯಿ ಖರ್ಚು ಭಾಳ ಆಗ್ತದೆ ಕಂಪ್ನಿದು.
ಹಾಂ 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 ಹಾಂ
ಈ ನಾ ಕೆಡಿಸ್ಲಾರ್ದ ಇರಲಿ ನೋಡೋಣ ಅಂದ ಇದ ಬೆಡ್ನಾಗ ಈ ಟ್ರಿಪ್ ಐತ್ರಿ ಒಳಗೆ, ಅದರಲ್ಲೇ ನೀರು ಎಲ್ಲ ಮುಖಾಂತರ ಗೊಬ್ಬರ ಗಿಬ್ಬರ ಎಲ್ಲ ಅದ್ರಾಗ
ಹಾಂ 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 ಹಾಂ. ಹ್ಞೂ, ಅಂದರೆ ನೀವು ಸ್ಟಾರ್ಟಿಂಗ್ ಏನು ಇದು ಬೆಡ್ ಮಾಡೋಕೆ ಅದಕ್ಕೆಲ್ಲ ಎಕ್ಸ್ಪೆನ್ಸ್ ಮಾಡಿದ್ರಿ, ಖರ್ಚು ಮಾಡಿದ್ರಿ.
ಮಾಡಿ ಖರ್ಚು ಮಾಡಿದ್ರು ಅವರು.
ಸ್ವಲ್ಪ ನಿಮಗೆ ಅಮೌಂಟ್ ಅದರಲ್ಲಿ ಸ್ವಲ್ಪ ಉಳಿತಾಯ ಕಮ್ಮಿ ಆಗಿತ್ತು, ಜಾಸ್ತಿ ಲೇಬರ್ಸ್ಗಳು ಅದೆಲ್ಲ ಹೋಗಿ.
ಹ್ಞೂ ನೋಡ್ರಿ,
ಸೊ ಈಗ ನೀವೇನು ಮಾಡಿದಿರಿ, ಮತ್ತೆ ಟೊಮೆಟೊ ಸಸಿ ತಂದು ಹಚ್ಚಿರೋದಕ್ಕೆ ಒಂದು ಮ್ಯಾಚ್ ಆಗೈತೆ ಈಗ.
ಅದರಲ್ಲೇ ನಾವು ಮ್ಯಾಚ್ ಆಗೈತೆ.
ಹಾಂ, ಅಂದರೆ ನಾವು ಯಾವುದೇ ಥರ ಆಗಲಿ ಒಂದು ಭೂಮಿ ಬಳಕೆನ ಈ ಥರ ಮಾಡ್ಕೋಬೇಕು. ಎರಡೆರಡು ಬೆಳೆ ಎರಡೆರಡು ಕ್ರಾಪ್ಗಳು ಮಾಡ್ಕೊಂಡ್ರೆ ರೈತರಿಗೆ ಒಂದು ಅನುಕೂಲ.
ಹೌದ್ರಿ. ಹ್ಞೂ ಹ್ಞೂ ರೀ. ಒಟ್ಟು ಉತ್ಪನ್ನ ಒಂದ್ರಾಗ ಇಲ್ಲದ್ರೆ ಒಂದ್ರ ಇದಾಕತಿ ಉಳಿತೈತಿ.
ಒಂದ್ರಾಗಲ್ಲ ಅಂದ್ರೆ ಒಂದ್ರಾಗಾರ ಆಯಿತು, ಉಳಿತೈತೆ. ಹಾಂ ಸರ್. ಸರ್, ಈಗ ಈ ಒಂದು ಜಾಗಕ್ಕೆ ಸೊ ಎಷ್ಟು ಟೊಮೆಟೊ ಸಸಿಗಳನ್ನ ಹಚ್ಚಿದಿರಿ ಸರ್?
2100 ಹೋಗ್ಯಾವ್ರಿ, 100 ಸಸಿ 100.
2100, 2100 ಸಸಿ ಹೋಗಿದ್ದಾವೆ.
ಹಂಗ ಕಂಪ್ನಿ ಅಷ್ಟು ಗುಣಿಗೆ ಹಚ್ಚಿದ್ರ ಒಂದು 5,000 ಚಿಲ್ಲರ ಕುಂದಿರ್ತೈತೆ ರೀ.
ಹಾಂ ರೀ. ಒಂದು 5,000 ಚಿಲ್ಲರೆ ಕುತ್ಕೊಂತೈತೆ.
ಹ್ಞೂ ಹ್ಞೂ.
ಹಾಂ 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 ಸರ್. ಸರ್, ಈಗ ಏನಾದ್ರು ಹಿಂದೆ ಏನಾದ್ರು ಕಾಯಿ ಹರಿದಿರಾ? ಇನ್ನು ಕಾಯಿ ಹರಿದಿಲ್ಲ?
ಇನ್ನು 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 ಈ ದೀಪಾವಳಿ ರೀ, ದೀಪಾವಳಿ ನಂತರ ಪಟ್ ಹಿಂಗೆ ಅಷ್ಟು ಅಷ್ಟು ಹಿಂಗೆ ಆಕತಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ. ದೀಪಾವಳಿ ನಂತರ ಕಾಯಿ ಅಲ್ಲಿಂದನೇ ಈಗ ಹರಿಯಕ್ಕೆ ಸ್ಟಾರ್ಟ್ ಮಾಡೋದು.
ಹ್ಞೂ, ಈ ಪಟ್ ಬಲಿಬೇಕಲ್ರಿ ಎಲ್ಲ.
ಹಾಂ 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 ಹಾಂ.
ಇನ್ನೊಂದು 8 ದಿವಸ 15 ದಿವಸದ ಒಳಗೆ ಕಾರ್ ಶಂತೈತ್ರಿ.
ಹಾಂ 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 ಇನ್ನೊಂದು 8ರಿಂದ 15 ದಿವಸದೊಳಗೆ ಅರಿಸ್ಕೊಳಕ್ಕೆ ಸ್ಟಾರ್ಟ್ ಆಕತೆ.
15 ದಿವಸದ ಒಳಗೆ ಒಟ್ಟು. ಹ್ಞೂ ರೀ. ಏ ಕಟ್ಲ ಈ ಒಂದು 4 ಸಾಲ ಉಳ್ಕೊಂಡ್ರಿ ಇನ್ನೂ ಇವು.
ಚೆನ್ನಾಗಿ ಬಂದದ ಸರ್, ಭಾಳ ಚೆನ್ನಾಗೈತೆ ಟೊಮೆಟೊ. ಹಾಂ ರೀ.
ಈ ಕಟ್ಟಕ್ಕಾಗಲಿಲ್ಲ, 1.5 ಕೆಜಿ ಮ್ಯಾಗ ಹುರಿಬೇಕೈತ್ರಿ.
ಹ್ಞೂ
ಹಂಗಾಗಿ ಇಲ್ಲದಕ್ಕೆ 4 ಸಾಲ ಉಳ್ಕೊಂಬಿಟ್ವು. ಇಲ್ಲ ಎಲ್ಲ ಕಂಪ್ಲೀಟ್ ಮಾಡಿದ್ದೆ ಒಂದಂತ.
ಹ್ಞೂ ಹ್ಞೂ ಎಲ್ಲ ಒಂದಂತ ಕಂಪ್ಲೀಟ್ ಮಾಡಿದಿರಿ.
ಹ್ಞೂ
ಹಾಂ ರೀ, ಚೆನ್ನಾಗಿ ಬಂದದ ಸರ್ ಬಳ್ಳಿ ಅದೆಲ್ಲನ ನೋಡಿದರೆ.
ಹ್ಞೂ ರೀ, ಎಲ್ಲ ಶ್ರಮ ಭಾಳ ಪಟ್ಟನ್ರಿ.
ಸೊ ನಾವು ಈಗ ಹಾಂ, ಈಗ ನೀವು ಅಂದ್ರಿ ಆಗಲೇ ಏನಂದ್ರಿ, ಯಾವುದು ಸೌತೆ ಹಚ್ಚಿದ್ರಿ ಅಂತ ಹೇಳಿದ್ರಿ.
ಹ್ಞೂ, ಮಿಡಿ ಸೌದೆ ಹಾಕಿದ್ರು.
ಹಾಂ, ಮಿಡಿ ಸೌತೆ ಹಾಕಿದ್ರಿ ಅಂತ ಹೇಳಿದ್ರಿ. ಮಿಡಿ ಸೌತೆ ಒಳಗೆ ಇದೆಲ್ಲ ನೀವು ಖರ್ಚು ಮಾಡಿದ್ರಿ ಯಾವುದು.
ಹ್ಞೂ, ಫಸ್ಟಿಗೆ ಬೆಡ್ ಫಸ್ಟಿಗೆ ಏನು ಅವರ ಮೆಚ್ಚ ಗಿಚ್ಚ ಎಲ್ಲ ಅವ್ರ ಸಿಸ್ಟಮ್ ಮಿಷಿನಲ್ಲಿ ಎಲ್ಲ ಬಂದು ಅವರ ಮಾಡಿಸಿದ್ರಿ. ಇದು ನಿಂತದ್ದು
ಹ್ಞೂ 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 ಹಿಂಗೆ ರೈತರು ಒಂದು ಬೆಳೆ ಹಾಕಿದ್ರೆ ಅದೇ ಬೆಡ್ನಾಗೆ ಇನ್ನೊಂದು ಯಾವ್ದಾದ್ರು ಬೆಳೆ ಇಟ್ಟು ಮಾಡ್ಕೊಂಡು ಈ ಥರ ಮಾಡ್ಕೊಳೋದ್ರಿಂದ ಯಾವುದೇ ಥರ ಕೃಷಿಯಲ್ಲಿ ಲಾಸ್ ಕಾಣಕ್ ಸಾಧ್ಯ ಇಲ್ಲ ಅಂತ ಅನ್ಕೊಂತೀವಿ.
ಭಾಳ ಮಾಡ್ಕ್ಯಬೋದು. ಹ್ಞೂ, ಇದು ಸಾಧ್ಯತೆ ಇಲ್ರಿ.
ಹಾಂ ರೀ.
ಶ್ರಮ ಮಾಡೋದು ಮಾಡ್ಯಾವ್ರಿ, ಫಲ ಅವಂದ್ರಿ ಎಲ್ಲ.
ಹಾಂ ರೀ. ಹ್ಞೂ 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 ಕೆಲವೊಂದು ಹತ್ರ ಈ ಥರ ಆಗೈತಲ್ಲ, ಇದು ಏನು?
ಅದು ಒಂದೊಂದು ರೋಗ ರೀ, ರೋಗ ಗಿಡಗಳು ಅವು.
ಹ್ಞೂ
ಅದ ಭಾಳ ಔಷಧಿ ಹಿಡ್ದನ್ರಿ, ಆದ್ರೆ ಒಂದೊಂದು ಕಂಟ್ರೋಲ್ ಆಗೈತೆ ರೀ.
ಹ್ಞೂ ಹ್ಞೂ ಅದ್ರಾಗೂ ಎಲ್ಲೇ ಒಂದೊಂದು ಗಿಡ ಹಂಗಾಗಿದಾವ ಅಷ್ಟೇ.
ಒಂದೊಂದು ಎಲ್ಲೆಲ್ಲಾರು ಅದಾವ್ರಿ ಅಂಥವು. ಹಾಂ, ಮಿಸ್ ತಳಿಯಲ್ಲಿ ಬಂದಿರ್ತಾವ್ರಿ.
ಹಾಂ ಹಾಂ ಕೆಲವೊಂದು ನನ್ನ ಕಣ್ಣಿಗೆ ಸುಮಾರು ಒಂದು 4-5 ಗಿಡ ಕಂಡದಾವ ಅಷ್ಟೇ.
ಅದಾವ್ರಿ ಅದಾವ್ರಿ. ಒಂದು ನಾನು ಅಂತ ಅದೇ ಅದು ಇವೆಲ್ಲ ಅವೆಲ್ಲ ಕಿತ್ತು ಹೋಗ್ದಾರಿ ಅಂತ ನಾನು ಬಿಡಬಾರ್ದು ಅಂತ ಭಾಳ ಕಿತ್ತು ಹೋಗ್ದಾನ್ರಿ ಅಂತವ.
ಹಾಂ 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 ಹಾಂ
ಒಂದ್ರದ್ದ ಮತ್ತೆ ನಾಲ್ಕೈದು ತಗಂತಾವ ಒಂದು.
ಹಾಂ ರೀ.
ಅದು ಒಟ್ಟು ಇಂಥವೆಲ್ಲ ಕೈ ಹೇಳೋದಿಲ್ಲ ಮತ್ತೆ ಈಗೆಲ್ಲ ಒಟ್ಟು ಕಾಯಿ ಕಚ್ತಲ್ಲ, ಕೇಳಕ್ಕೆ ಹಾಕ್ವಲ್ದು.
ಹ್ಞೂ ಹ್ಞೂ ಸರ್, ನಿಮ್ಮ ಹೆಸ್ರೇನಂದ್ರೆ?
ಶಿವಪ್ಪ ಹ್ಞೂ
ಶಿವಪ್ಪ ಸರ್. ಈಗ ನಾವು ಯಾವುದೇ ಒಂದು ಮೊದಲೇ ಒಂದು ಬೆಡ್ ಹಾಕಿ ಒಂದು ಏನೋ ಒಂದು ಬೆಳೆ ಮಾಡಿರ್ತೀವಿ, ಹೌದ್ರಾ?
ಹ್ಞೂ
ಸೊ ನೀವು ಅದನ್ನು ಮಲ್ಟಿಪಲ್ ಆಗಿ ಇನ್ನೊಂದು ಬೆಳೆಗೆ ನೀವು ಇದು ಯೂಸ್ ಮಾಡ್ಕೊಂಡಿದ್ದೀರಿ.
ಯೂಸ್ ಮಾಡ್ಕ್ಯಂದವ್ರಿ.
ಸೊ ಈ ವಿಚಾರವಾಗಿ ನಮ್ಮ ರೈತರುಗಳಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಮ್ಮ ರೈತರುಗಳಿಗೆ ಒಂದು ಒಳ್ಳೆ ಸಂದೇಶ ಅಂತ ಹೇಳಕ್ಕಂದ್ರೆ ಏನು ಹೇಳ್ತೀರಿ?
ಇದು ಚೆನ್ನಾಗಿ ಆಕತ್ರಿ ಉಪಯೋಗ. ಅದ್ರಲ್ಲೇ ಉಪಯೋಗ ಆಕತಿ ಅಂದ್ರೆ ಹೇಳದ್ರಿ ಅದು ನಾಲ್ಕು ಜನಕ್ಕೆ ತಿಳಿಸ್ಲೇ ಭಾಳ ಜನ ನೋಡ್ಕೊಂಡ್ ಹೋಗ್ಯಾರ.
ಹ್ಞೂ
ಈ ವಾರದ ಫಂಕ್ಷನ್ ಇಕ್ತಾರೆ ಇಲ್ಲಿ ಕಂಪ್ನಿಯವ್ರು.
ಹಾಂ ರೀ.
ಅದ ಈ ಶುಭಮ್ ಅಂದಲ್ಲ, ಅವ್ರು ನೋಡ್ಕೊಂಡ್ ಹೋಗಿ ವಾರದಾಗ ಶುಭ ಒಂದು ಫಂಕ್ಷನ್ ಮಾಡ್ತೇವೆ ಅಂದ.
ಹಾಂ ರೀ. ಹ್ಞೂ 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 ಶುಭಮ್ ಕಂಪ್ನಿಯವರು.
ಹ್ಞೂ ರೀ.
ಹ್ಞೂ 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 ಒಟ್ಟು ನೀವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏ ಚೆನ್ನಾಗೈತ್ರಿ ಅದ ರೀ. ಹಿಂಗೆ ಮಾಡ್ಕ್ಯಂಡ್ ಹೋದ್ರ ಆಕಾರಿ. ಈಗ ರೈತ್ರು ಹೆಂಗೆ ಮಾಡ್ತಾರೆ ರೀ, ಎಲೆಕ್ಷನ್ ಮಾಡಿಬಿಡ್ತಾರೆ.
ಹ್ಞೂ
ಹಾಂ, ಭೂಮಿ ಮ್ಯಾಗ ಬಿಟ್ಬಿಡ್ತಾರೆ. ನಾವು ನೋಡೋಣ ಅಂದು ಆ ಥರ ಮಾಡೇನಿ.
ಹ್ಞೂ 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 ಹ್ಞೂ
ಒಬ್ಬೊಬ್ರು ಕೇಳ್ತಾರ, ಒಬ್ಬರು ಕೇಳಲ್ಲ.
ಹಾಂ ರೀ. ಓಕೆ ಸರ್, ಇಷ್ಟ ತನಕ ಒಂದು ಒಳ್ಳೆಯ ಮಾಹಿತಿನ ನೀಡಿದ್ರಿ. Thank you sir, ಧನ್ಯವಾದಗಳು.